ಅವರು.
ನೀವು ಕೇಂದ್ರ ಸರ್ಕಾರ ಮೋದಿ ಬಗ್ಗೆ ಪದೇ ಪದೇ ಟೀಕೆ ಮಾಡೋದಕ್ಕೆ ಪ್ರಹ್ಲಾದ್ ಜೋಶಿ ಅವರು ನಿನ್ನೆ ಹೇಳಿದ್ದಾರೆ, ಅವರ ಮಂತ್ರಿ ಸ್ಥಾನ ತೆಗಿತಾ ಇದ್ದಾರೆ, ಹಾಗಾಗಿ ಈ ರೀತಿ ಉಳಿಸ್ಕೊಳ್ಳೋಕೆ ಈ ರೀತಿ ಮಾಡ್ತಾರೆ, ಕೇಂದ್ರದ ಬಗ್ಗೆ ಮಾತಾಡ್ತಾರೆ.
ಅಲ್ರಿ, ಈ ಪ್ರಶ್ನೆ ಕೇಳಿದ್ರು ಅವರು, ನೀವು ಇದನ್ನೇ ಕೇಳಕತ್ತೀರಿ. ಪ್ರಹ್ಲಾದ್ ಜೋಶಿ ಅವ್ರ ಸಾಹೇಬರು ಮಾತಾಡಿದ್ರೆ ನಮಗೆ ಸಂತೋಷ ಇದೆ. ನನ್ನ ಹಣೆ ಬರ ಯಾರು ಪ್ರಯತ್ನ ಏನು ಚೇಂಜ್ ಮಾಡೋಕ್ಕಾಗಲ್ಲ. ಈಗ ಅದಕ್ಕೆ BJPಯವರು ಅದಕ್ಕೆ ಹೇಳ್ತೀವಲ್ಲ, ಈ ಕಳೆದ 11 ವರ್ಷ ಪ್ರಧಾನಮಂತ್ರಿ ಬಿಟ್ಟರೆ ಯಾವ್ದನ್ನೊಬ್ಬ ಸಚಿವರೆಲ್ಲರೂ ಮಾತನಾಡೋದು ನೋಡಿದ್ರ? ಕೇಂದ್ರದಲ್ಲಿ ಎಷ್ಟು ಸಚಿವರು ಇದ್ದಾರೆ ಗೊತ್ತಾ ನಿಮಗೆ? 5 ಸಚಿವರ ಹೆಸರು ಯಾರನ್ನ ಹೇಳ್ಬೋದಾ ನೀವು? ಈ ದೇಶದಲ್ಲಿ ಕೇಂದ್ರ ಸಚಿವರು ಯಾರನ್ನ 5 ಹೆಸರು ಹೇಳ್ಬೋದಾ? ಯಾಕೆ ಸುದ್ದಿನೇ ಎಲ್ಲ ಒಬ್ಬರೇ, ಈ ದೇಶ ಒಬ್ಬರೇ ನಡೆಸ್ತಾರಾ? ಈ ದೇಶ ಒಬ್ಬರೇ ನಡೆಸ್ತಾರೇನ್ರಿ? ಮತ್ತು ಗ್ರಾಮ ಪಂಚಾಯತಿ ಹಾಕ್ಬೇಕು, ತಾಲೂಕ್ ಪಂಚಾಯತಿ ಹಾಕ್ಬೇಕು, ಜಿಲ್ಲಾ ಪಂಚಾಯತಿ ಹಾಕ್ಬೇಕು. ದಿನಾ ಬೆಳಗ್ಗೆ ಎದ್ರೆ ಅದು ಪಬ್ಲಿಸಿಟಿ ತೋರಿಸಿ ತೋರಿಸಿ ಅವ್ರ ಇಂಪ್ರೆಷನ್ ಕ್ರಿಯೇಟ್ ಮಾಡಿರೋದಂತ ನನ್ನ ವಾದ ಇದೆ. ಆ ವಾದಕ್ಕೆ ನಾನು ಸ್ಟಿಕ್ ಆನ್ ಆಗಿ ರೆಡಿ ಇದ್ದೀನಿ. ಯಾರನ್ನ ಬಂದರೆ ಚರ್ಚೆ ಮಾಡೋಣ. ಅದೇ ಪ್ರಹ್ಲಾದ್ ಜೋಶಿ ಸಾಹೇಬರು ಅವ್ರು ಮಾತನಾಡ್ತಾರೆ, ಮಾತನಾಡಲಿ. ಅದಕ್ಕೆ ಹೇಳ್ತಾ ಇದೀವಲ್ಲ, ನೀವು ತೊಗೊಂಬಿಡಿ, ಬರ್ಕೊಳ್ಳಿ. ನೀವು UPA 1 UPA 2 ಆಗಿರ್ತಕ್ಕಂಥ ನೀವೆಲ್ಲ ಸಮರ್ಪಕವಾಗಿ ನೀವು ರಿಸರ್ಚ್ ಮಾಡ್ಕೊಳ್ಳಿ. ಈಗ ಆಗುವಗಳು ರಿಸರ್ಚ್ ಮಾಡ್ಕೊಂಡು ಕೇಳಿ ಅವರಿಗೆ. ನಾವು ಕೇಳ್ತಕ್ಕಂಥದ್ದು ಏನು ತಪ್ಪಿದೆ ಅದರಲ್ಲಿ? If we have made any wrong in this, please I am ready to get corrected. When there is no wrong, that's why I'm asking. ಇವ್ರು ಹೇಳಿರ್ತಕ್ಕಂಥದ್ದೇನು, ಇವ್ರು ಮಾಡಿರ್ತಕ್ಕಂಥದ್ದು ಏನಂತ ಜನಕ್ಕೆ ಗುರ್ತಾಗ್ಬೇಕಲ್ಲ.
ನಿತಿನ್ ಗಡ್ಕರಿ ಹೆಸರು ಇದಕ್ಕೆ ತೇಲಿಬಿಟ್ಟಿದೆ, ಏನಾದ್ರು ಬದಲಾವಣೆ ಆಗ್ಬೋದು ಅಂತೇಳಿ.
ನಾನು ಹೇಳ್ತಿದ್ದೇನಲ್ರಿ, ಈ ನಿತಿನ್ ಗಡ್ಕರಿ ಸಾಹೇಬರು ಇರ್ತಂಥ ನನಗಿರ್ತಕ್ಕಂಥ ಮಾಹಿತಿಯಲ್ಲಿ ಅವರು ಈ ದೇಶದ ಪ್ರಧಾನಮಂತ್ರಿ ಆದರೆ ಒಳ್ಳೇದಾಗತ್ತೆ ಅಂತ ನನ್ನ ಅಭಿಪ್ರಾಯ. BJP ಪಕ್ಷನೇ ಈ ದೇಶದಲ್ಲಿ ಇರಬಾರ್ದಂತೂ ನನ್ನ ಅಭಿಪ್ರಾಯ ಇದೆ, ಅವ್ರ ಆಡಳಿತದಲ್ಲಿ ಇರಬಾರ್ದಂತೂ ನನ್ನ ಅಭಿಪ್ರಾಯ ಇದೆ. ಬಟ್ ಆದರೆ ಇವತ್ತು ಜನ ಮನ್ನಣೆ ಅವ್ರಿಗೆ ಸಿಕ್ಕಿದೆ. ಹಂಗಾಗಿ ಈ ದೇಶ ಇನ್ನ ಬೆಳಿಬೇಕಾಗಿದ್ರೆ ಅಟ್ಲೀಸ್ಟ್ ಇರ್ತಕ್ಕಂಥ ಈ ಒಂದು ಏನು 4 ವರ್ಷ 4.5 ವರ್ಷ ಅವಕಾಶ ಇದೆ, ಬೇರೆ ಕೊಟ್ಟರೆ ಅಟ್ಲೀಸ್ಟ್ ದೇಶ ಒಂದು ದಿಕ್ಕದಲ್ಲಿ ಹೋಗ್ಬೋದು ಅಂತ ನನ್ನ ಅಭಿಪ್ರಾಯ.
ಒಟ್ಟಾರೆ ಸರ್, ಇವೇನು ಮುಖ್ಯಮಂತ್ರಿ, KPCC ಅಧ್ಯಕ್ಷ ಆ ಚರ್ಚೆಗಳೆಲ್ಲ ಜಾಸ್ತಿ ನಡೀತಾ ಇದೆ.
ಅದನ್ನೇ ಕೇಳ್ತೀರಿ ಎಲ್ಲ ಕಡೆ. ಬೇರೆ ಇವೇನು ಚರ್ಚೆ ಇಲ್ಲೇನ್ರಿ? ಬೇರೆ ಈ ದೇಶದಲ್ಲಿ ಚರ್ಚೆ, ರಾಜ್ಯದಲ್ಲಿ ಬೇರೆ ಚರ್ಚೆಗಳು ಕೂಡ ಇದಾವೆ, ತಗೊಳ್ಳಿ. ಬರೀ ಆಗ್ಲೇ ರಾಜಕೀಯ ಕೇಳಿದ್ರೆ ನಾವು ಎಷ್ಟಂತ ಉತ್ತರ ಕೊಡೋಣ್ರಿ? ಪ್ರತಿ ಟೈಮ್ ಹೋದ್ರು ಇದನ್ನೇ ಕೇಳಿದ್ರೆ ನಾವು ಎಲ್ಲಿ ತಕ್ಕನ ಉತ್ತರ ಕೊಡೋಣ ಹೇಳಿ? ಕುಂಭಮೇಳ ಹೆಂಗಾಗಿದೆ ಅದ್ರ ಬಗ್ಗೆ ಚರ್ಚೆ ಆಗ್ಬೇಕು.
ವಾಟರ್
ನಾವ್ ಹೇಳವರಿ ನೀವು ಅಲ್ಲ ರೀ, ಏನೋ ಒಂದು ಅಂದ್ರೆ ಏನೋ ವರದಿ ಬಂತಂದ್ರೆ ತಪ್ಪಾ ಸರಿ ಅದು
ಸರಿ ಇಲ್ಲ ಅಂತ ಏನೋ ವರದಿ ಬಂದೈತೆ ಕೇಂದ್ರ ಸರ್ಕಾರದ ಒಂದು
ಅಲ್ರಿ. ವರದಿ ಬಂದಿದೆ ಅಂತಂದ್ರೆ ಮತ್ತೆ ಏನೋ ಬಂದಿದೆ ಅಂತ ಬಂದಿದೆ ರೀ ವರದಿ. ಅಲ್ಲಿರ್ತಕ್ಕಂಥ ನೀರು ಹೊಲಸಾಗಿದೆ, ಕಾಮನ್ ಮ್ಯಾನಿಗೆ ಭಾಳ ತೊಂದರೆ ಆಗಿದೆ, VIP treatment ಇದೆ, ಸಾಹುಕಾರಗಳಿಗೆ ಬೇರೆ ಹೋಗ್ತಾರೆ. 50,000 ರೂಪಾಯಿ ಟೆಂಟ್ ಇದೆ, 1.5 ಲಕ್ಷ ರೂಪಾಯಿ ಟೆಂಟ್ ಇದೆ, 2 ಲಕ್ಷ ರೂಪಾಯಿ ಟೆಂಟ್ ಇದೆ ಅಲ್ರಿ. ವರದಿ ಬಂದಿದೆ ಅಂತಂದ್ರೆ ಮತ್ತೆ ಏನೋ ಬಂದಿದೆ ಅಂತ ಬಂದಿದೆ ರೀ ವರದಿ. ಅಲ್ಲಿರ್ತಕ್ಕಂಥ ನೀರು ಹೊಲಸಾಗಿದೆ, ಕಾಮನ್ ಮ್ಯಾನಿಗೆ ಭಾಳ ತೊಂದರೆ ಆಗಿದೆ, VIP treatment ಇದೆ, ಸಾಹುಕಾರಗಳಿಗೆ ಬೇರೆ ಹೋಗ್ತಾರೆ. 50,000 ರೂಪಾಯಿ ಟೆಂಟ್ ಇದೆ, 1.5 ಲಕ್ಷ ರೂಪಾಯಿ ಟೆಂಟ್ ಇದೆ, 2 ಲಕ್ಷ ರೂಪಾಯಿ ಟೆಂಟ್ ಇದೆ. ಸ್ಪೆಷಲ್ ಏರ್ಕ್ರಾಫ್ಟ್ನಾಗ ಹೋಗೋರು, ಅವ್ರಿಗೆ ಹೋಗೋರು VIP treatment ಬೇರೆ ಇದೆ. ಸಾರ್ವಜನಿಕರು ಜನ ಹೋಗಿ ಬಂದ್ರೆ ಕನಿಷ್ಠ ಕೆಲವರು 7 ದಿನ 15 ದಿನ ತ್ರಾಸಾಗಿದೆ. ಅದು ಎಷ್ಟು ಜನ ತೀರೋಗಿದ್ದಾರೆ ಅದಕ್ಕೆ ಮಾಹಿತಿನೇ ಇಲ್ಲ. ಮೊದಲನೇ ಬಾರಿಗೆ ಮಾತ್ರ 30 ಜನ ಅಂತ ಬಂತು. ಇಲ್ಲಿವರೆಗೆ ಎಷ್ಟು ಜನ ತೀರೋಗಿದ್ದಾರೆ? ಮೊನ್ನೆ ಸ್ಟ್ಯಾಂಪಿಡ್ನಲ್ಲಿ 18 ಜನ ತೀರೋಗಿದ್ದಾರೆ. ಯಾರನ್ನೊಬ್ಬರನ್ನ ಮಾತನಾಡ್ತಾರೆ 18ನಲ್ಲಿ? ಅಲ್ಲೇ 3 ಕಿಲೋಮೀಟರ್ ಪಾರ್ಲಿಮೆಂಟ್ ಇದೆ. ಎಲ್ಲಿ ಸ್ಟ್ಯಾಂಪಿಡ್ ಆಗಿದ್ರಿಂದ ಅಲ್ಲಿ 3 ಕಿಲೋಮೀಟರ್ ಪಾರ್ಲಿಮೆಂಟ್ ಇದೆ. ಪ್ರಧಾನಮಂತ್ರಿ ಅಲ್ಲಿ ಹೋಗ್ಲಿಲ್ಲ. ಒರಿಸ್ಸಾನಾಗ ಒಂದು ಟೈಮ್ ಆಕ್ಸಿಡೆಂಟ್ ಆಗಿತ್ತು, ಟ್ರೈನ್ ಆಕ್ಸಿಡೆಂಟ್ ಆದಾಗ ಒರಿಸ್ಸಾಗ ಹೋದ್ರು. ಏನು ಕಾರಣ ಯಾಕೆ ಹೋದ್ರು?
ಒರಿಸ್ಸಾನಾಗ ಟ್ರೈನ್ ಆಕ್ಸಿಡೆಂಟ್ ಆಯಿತು, ಅವಾಗ ಪ್ರಧಾನಮಂತ್ರಿ ಅಲ್ಲಿ ಬಂದಿದ್ರು, ನಾನು ಹೋಗಿದ್ದೆ. ನಮಗೆ ಮುಖ್ಯಮಂತ್ರಿ ಸಾಹೇಬರು ನನಗೆ ಕಳಿಸಿದ್ರಲ್ಲಿ ರೆಸ್ಕ್ಯೂ ಆಪರೇಷನ್ಸ್ಗೆ, ಹೊಸದಾಗಿ ನಮ್ಮ ಸರ್ಕಾರ ಬಂದ ಮೇಲೆ. ಅಲ್ಲಿ ಪ್ರಧಾನಮಂತ್ರಿ ಬಂದ್ರು, ಎದಕ್ಕೆ ಬಂದರು? ಅಲ್ಲಿ ಒರಿಸ್ಸಾ ಎಲೆಕ್ಷನ್ ಹತ್ರ ಇತ್ತಲ್ಲಿ.
ಅಸೆಂಬ್ಲಿ ಎಲೆಕ್ಷನ್ ಇದೆ.
ಮತ್ತೆ ಚುನಾವಣೆಗಳು ಎಲ್ಲಿ ಬರ್ತವೆ, ಎಂತಲ್ಲಿ ಹೋಗ್ಬೇಕು, ಪಬ್ಲಿಸಿಟಿ ಎಲ್ಲಿ ಗಿಡ್ಸ್ಕೋಬೇಕು? ಯಾಕೆ ಹೋಗ್ಬಾರ್ದು? ಪ್ರಧಾನಮಂತ್ರಿ ಅಲ್ಲೇ ಇದ್ರಲ್ಲಿ ಯಾಕೆ ಹೋಗ್ಲಿಲ್ಲ? ಅಲ್ಲಿ ಹೋಗಿ ಸೌದಿ ರಾಜನ್ನ ರಿಸೀವ್ ಮಾಡ್ಕೊಂಬಂದ್ರು ಸಂತೋಷ, ಬಟ್ ಅಲ್ಲೇ ಹೋಗ್ಬೋದಾಗಿತ್ತಲ್ಲ, ಇನ್ಸ್ಪೆಕ್ಷನ್ ಮಾಡಕ್ಕೆ ಯಾಕೆ ಹೋಗ್ಲಿಲ್ಲ? ಪಬ್ಲಿಸಿಟಿ ಪ್ರಚಾರ ಬೇಕು, ಯಾವ ಸಂದರ್ಭಕ್ಕೆ ಎಲ್ಲಿ ಹೋಗ್ಬೇಕು. ಅವ್ರು ಹೋಗ್ಬಿಟ್ರೆ ನೀವು ಅದನ್ನೇ ತೋರ್ಸ್ಕೊಂತ ಕುಂತಿರ್ತೀರಿ. ಈಗ 18 ಹೆಣಗಳು ಯಾರು ನೋಡ್ಲಿಲ್ಲ, ನಾವು ತೋರಿಸ್ಲಿಲ್ಲ ಟಿವಿಯಲ್ಲಿ. ನಿಮಗೆಲ್ಲ ಫುಟೇಜ್ ಬಂದಿದೆಯಾ? ನಿಮಗೆಲ್ಲ ಫುಟೇಜ್ ಬಂದಿದೆಯಾ ಅದರದ್ದು?
ಇಲ್ಲ ಸರ್, ನ್ಯೂಸ್ ಎಲ್ಲ ಮಾಡಿದ್ವಿ, ನ್ಯೂಸ್ ಆಗಿದೆ.
ಅಲ್ಲ ಫುಟೇಜ್ ಕೇಳಿ ಅಲ್ರಿ, ನಾ ಚೇಚೆ ನಾನು ಆಗಿಲ್ಲ ಅಂತಲ್ಲ, ಎಷ್ಟೊತ್ತು ತೋರಿಸಿರೋದು ಇಂಪಾರ್ಟೆಂಟು. ಈಗ ಯಾವುದೇ ಇಶ್ಯೂ ಎಷ್ಟೊತ್ತು ತೋರಿಸಿರೋ ಅದ್ರ ಮೇಲೆ ಇಂಪಾರ್ಟೆಂಟ್. ಈಗ ಪಿಕ್ಚರ್ ಹೆಂಗೆ ನಡೀತಾ ಇದೆ ಅಂದ್ರೆ ಎಷ್ಟೊತ್ತು ನಿಮ್ಮ ಟೀನ್ ಸ್ಕ್ರೀನ್ನಾಗ ಯಾರು ಜಾಸ್ತಿ ತೋರಿಸಿದ್ರೆ ಅವನೇ ಲೀಡರ್ ಆಗಿರೋ ದೇಶದಲ್ಲಿ ಈಗ.
ಮೂಡ ಕೇಸ್ ಕ್ಲೀನ್ ಚಿಟ್ ಸಿದ್ದರಾಮಯ್ಯ.
ನೀ ಹೇಳು ಬಸವರಾಜು.